Radhe Radhe. Navratri ಮಹೋತ್ಸವದ 5ನೇ ದಿನ ನಾವಿಂದು ಆರಾಧಿಸುವ ದೇವಿ ಸ್ಕಂದಮಾತಾ. ಪುರಾಣಗಳ ಪ್ರಕಾರ ಇವರು ಪಾರ್ವತೀ ದೇವಿಯ ಇನ್ನೊಂದು ರೂಪ. ತಾರಕಾಸುರ ಎಂಬ ರಾಕ್ಷಸನ ಸಂಹಾರಕ್ಕಾಗಿ ಶಿವಪಾರ್ವತಿಯ ಪುತ್ರನಾಗಿ ಕಾರ್ತಿಕೇಯನು ಜನಿಸುತ್ತಾನೆ. ಸ್ಕಂದಮಾತೆಯು ಸಿಂಹವನ್ನು ವಾಹನವಾಗಿ ಹೊಂದಿ ತನ್ನ ಮಡಿಲಲ್ಲಿ ಕಾರ್ತಿಕೇಯನು ಹೊತ್ತಿರುವ ಅತ್ಯಂತ ಮಮತೆಯ ತಾಯಿ ರೂಪದಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಾರೆ. ಅವರು 4 ಕೈಗಳನ್ನು ಹೊಂದಿದ್ದು 2 ಕೈಗಳಲ್ಲಿ ಕಮಲವನ್ನು ಹಿಡಿದಿದ್ದಾರೆ, ಒಂದು ಹಸ್ತದಲ್ಲಿ ಪುತ್ರ ಸ್ಕಂದನನ್ನು ಹೊತ್ತಿದ್ದಾರೆ ಮತ್ತು ಇನ್ನೊಂದು ಹಸ್ತವು ಭಕ್ತರ ಆಶೀರ್ವಾದಕ್ಕಾಗಿ ಎತ್ತಿರುತ್ತದೆ. ಅವರ ದೇಹವು ಕಮಲದಂತೆ ಪ್ರಕಾಶಮಾನವಾಗಿದ್ದು ಆದ್ದರಿಂದ ಅವರನ್ನು ಪದ್ಮಾಸನ ಸ್ಥಿತ ಎಂದು ಕರೆಯಲಾಗುತ್ತದೆ. ಈಕೆಯ ಕಥೆಯು ಮಾತೃತ್ವದ ಮಹತ್ವವನ್ನು ಎತ್ತಿ ಹಿಡಿಯುತ್ತದೆ. ತಾಯಿಯಾದವಳು ತನ್ನ ಮಗನ ರಕ್ಷಣೆಗಾಗಿ ಮತ್ತು ಅಸುರರ ಸಂಹಾರಕ್ಕಾಗಿ ಹೇಗೆ ಧೈರ್ಯವಾಗಿ ನಿಲ್ಲುತ್ತಾಳೆ ಎಂಬುದನ್ನು ಈಕೆಯ ಚರಿತ್ರೆ ತಿಳಿಸುತ್ತದೆ. ಈಕೆ ತನ್ನ ಮಕ್ಕಳ ರಕ್ಷಕೆಯಾಗಿ ಸಕಲ ಕಷ್ಟದಿಂದಲೂ ಪಾರು ಮಾಡುವ ಶಕ್ತಿಯನ್ನು ಹೊಂದಿದ್ದಾಳೆ. ಸ್ಕಂದಮಾತೆಯ ಆರಾಧನೆಯಿಂದ ಕರ್ಮದ ಶುದ್ಧೀಕರಣವಾಗಿ ಕುಟುಂಬದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸುತ್ತದೆ. ಮಕ್ಕಳಿಗೆ ಆಯುಷ್ಯ, ಆರೋಗ್ಯ ಮತ್ತು ಜ್ಞಾನ ದೊರೆಯುವಂತಾಗುತ್ತದೆ. ತಾಯಿತನದ ಮಮತೆ ಹಾಗೂ ತ್ಯಾಗದ ಶಕ್ತಿಯನ್ನು ಜೀವನದಲ್ಲಿ ಅನುಭವಿಸಲು ಸಾಧ್ಯ. ನವರಾತ್ರಿಯ ಈ ಪವಿತ್ರ ದಿನದಂದು ಸ್ಕಂದಮಾತೆಯ ಆಶೀರ್ವಾದ ಎಲ್ಲರಿಗೂ ದೊರೆಯಲಿ. ರಾಧೆ ರಾಧೆ. ಇದು ನಿಮ್ಮ Deva Dhvani.